ಅದು ಏಕಾಗಿ ಅವ್ರನ್ನ ಯಾರೂ ಪ್ರಶ್ನೆನೇ ಕೇಳಲ್ಲ ಪೊಲೀಸವ್ರನ್ನ, ಯಾಕೆ ಅಕ್ವಿಟ್ ಆಯ್ತದು, ಯಾಕೆ ಶಿಕ್ಷೆ ಆಗಲಿಲ್ಲ ಅಂದ್ರೆ ಅವರೇ ಹೇಳ್ತಾರೆ. ಆಮೇಲೆ ದಂಡುಪಾಳ್ಯದವರು ಸುಪಾರಿ, ದಂಡುಪಾಳ್ಯದವರು ಈ ಪರಶುರಾಮ್ನ ಹೆಂಗೆ ಪರಿಚಯ ಅನ್ನೋದಕ್ಕೊಂದು ಕತೆ ಕಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಅಲ್ಲಿ ಜೈಲಲ್ಲಿದ್ದು ಜೈಲ್ ಪರಿಸ್ಥಿತಿ ಗೊತ್ತಿರೋದ್ರಿಂದ ಅದು ನಮ್ಮ ಮನೇಲಿ ನಮ್ಮ ಅಣ್ಣನಿಗೆ ತಮ್ಮನಿಗೆ ಆಗೋಷ್ಟು ಫೀಲ್ ಆಗುತ್ತೆ. ನನ್ನ ತಮ್ಮನಿಗೆ ಆಗಿದ್ರೆ ಈ ಘಟನೆ, ಕೊಲೆ ಆರೋಪ ಬಂದಿದ್ರೆ ನಾವು ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ.
ಮಾಡಿದ್ದು ಸರಿ ಅನ್ನೋ ಪ್ರಶ್ನೆ ಬಂದಾಗ 100ಕ್ಕೆ 100 ತಪ್ಪು ಅಂತ ಹೇಳೋ ನಾನು. ಆದರೆ ಆ ರೇಣುಕಾ ಸ್ವಾಮಿ ಮಾಡಿದ ತಪ್ಪಿಗೆ ಈ ಘೋರ ಶಿಕ್ಷೆಯೇ? ಅದಕ್ಕೆ ಬೇರೆ ದಾರಿ ಇರಲಿಲ್ವೇ?
ಅಂದರೆ ಇವ್ರು ಏನು ಪೊಲೀಸರು ಹೇಳ್ತಾರೆ, 15 ದಿವಸದಿಂದ ಇವ್ರು ಸ್ಕೆಚ್ ಹಾಕಿದ್ರು. ಗಂಡಸರಿರಲಿಲ್ಲ, ಗಂಡಸರು ಅವ್ರು ಹೇಳ್ತಾ ಇರೋದು ಗಂಡಸರಿರಲಿಲ್ಲ, ಬರೀ ಹೆಂಗಸರು ಮಾತ್ರ ಅಡುಗೆ ಪಡಿಗೆ ಮಾಡ್ಕೊಂಡು. ಅದು ತುಂಬ ಅಫಿಷಿಯಲ್ ಏರಿಯಾ ಸರ್ ಮಲ್ಲೇಶ್ವರಮ್, ಅಲ್ಲಿ ಸಾಧ್ಯನೇ ಇಲ್ಲ. 15 ದಿವಸ ಒಂದು ಜಾಗದಲ್ಲಿ ನೀವು ಫುಟ್ಪಾತಲ್ಲಿ ನೀವು ಇದು ಮಾಡಿಕೊಂಡು ಇರೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಅದು ನಂಬೋಣ. ಆಮೇಲೆ ಅವ್ರು ಮಿಕ್ಕಿದ್ದು ಗಂಡಸರೆಲ್ಲ ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ಹತ್ರ, ಪೊಲೀಸ್ ಸ್ಟೇಷನ್ ಎದುರುಗಡೆ ಗ್ರೌಂಡ್ ಇದೆಯಲ್ಲ, ಅಲ್ಲಿ ಮಲಗ್ತಾ ಇದ್ರಂತೆ. ಸಾಧ್ಯನೇ ಇಲ್ಲ. ಗ್ರೌಂಡಲ್ಲಿ ಒಬ್ಬರು ಇಬ್ಬರು ಮಲಗಿದ್ರೆ ಅದು ಕಳ್ಳರು ಅಂದರೆ ಇಮಿಡಿಯೇಟಾಗಿ ಗೊತ್ತಾಗದೆ ಇಮಿಡಿಯೇಟ್ ಒದ್ದು ಒಳಗಡೆ ಹಾಕ್ತಾರೆ. 15 ದಿವಸ ಅವ್ರು ಅಲ್ಲಿ ಮಲಗಿದ್ರು ಅಂತ ಆ ಕೇಸಲ್ಲಿ ಹೇಳ್ತಾರೆ. ಈ ಅವ್ರು ಮಾತಾಡಿದ್ದೇ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಗೊತ್ತಾಯಿತು, ಒಂದಕ್ಕೊಂದು ಲಾಜಿಕ್ ಇಲ್ಲ,
ಒಂದಕ್ಕೊಂದು ಲಾಜಿಕೇ ಇಲ್ಲ. ಆಮೇಲೆ ಅವರು ಏನು ಮಾಡಿದ್ರಂತೆ, ಇವನು ಕೋತಿ ತಿಮ್ಮ ಎಲ್ಲ ಕೇಸ್ಗಳಲ್ಲಿ ತರೋದೇ ಕೋತಿ ತಿಮ್ಮನ್ನ, ಅವನೇ ಇದಂತೆ ಸ್ಕೆಚ್, ಅವನೇ ಇದು ಮಾಡೋದಂತೆ. ಅವ್ನು ನೋಡ್ಕೊಂಡ್ರಂತೆ 5 ಗಂಟೆಗೆ ಆಲೋನ್ ಬರ್ತಾನಂತೆ. ಆಲೋನ್ ಬರ್ತಾನಂತೆ. ಇವ್ರು ಹೆಂಗೆ ಹೋದರು? ಒಂದು ಅಪಾರ್ಟ್ಮೆಂಟಲ್ಲಿ ಬೇರೆಯವ್ರನ್ನ ಬಿಡೋದಿಲ್ಲ, ಸೆಕ್ಯೂರಿಟಿ ಇರ್ತಾನೆ, ಅರ್ಥ ಆಯ್ತಾ ಸರ್?
ಸೆಕ್ಯೂರಿಟಿ ಇರುತ್ತೆ,
ಇವರು ಹೋದ್ರಂತೆ. ಅವರು ಹಾಲು. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ ಸರ್, ಹಾಲು ಅವಾಗ ಜಸ್ಟ್ 20 ವರ್ಷದಿಂದ ಪ್ಯಾಕೆಟ್ಗಳಿದ್ವು, ತಗೊಂಬಂದು ಫ್ರಿಡ್ಜಲ್ಲಿ ಗಿಡ್ಜಲ್ಲಿ ಇಕ್ತಾಯಿದ್ರು. ಹಾಲು ತಗೊಂಬಂದು 5 ಗಂಟೆಗೆ ಹಾಲು ಇದು ನಂಬಕ್ಕಾಗ್ದಿರೋಂಥ ವಿಚಾರ. ಅವ್ರು ಏನು ಹೇಳ್ತಾರೆ, 5 ಗಂಟೆಗೆ ಹಾಲು ಬರ್ತಾ ಇದ್ದ, ಇದನ್ನು ಅವರು ನೋಟ್ ಮಾಡಿಕೊಂಡ್ರು. ಅವರು ನೋಟ್ ಮಾಡಿಕೊಂಡು ಏನು ಮಾಡಿದ್ರು ಅಂತಂದರೆ, ಇವನು ಕೋತಿ ತಿಮ್ಮ ಹೋದ. ಕೋತಿ ತಿಮ್ಮ ಹೋಗ್ಬಿಟ್ಟು ಏನು ಮಾಡ್ದ, ಹಾಲು ಹಾಲು ಅಂತ 4 ಗಂಟೆಗೆ ಹೋದ್ನಂತೆ. ಅವ್ರಿಗೆ ಡೌಟ್ ಬರಲ್ಲ, 1 ಅವರ್ ಯಾಕೆ ಮುಂಚೆ ಬಂದಿದ್ದಾನೆ ಅಂತ.
ಹಾಂ,
1 ಅವರ್ 4 ಗಂಟೆಗೆ ಹೋದ್ರಂತೆ. ಅವ್ರು ತೆಗೆದ್ರಂತೆ, ಏನು ಬಾಗಿಲು ತೆಗೆದ್ರಂತೆ.
ಬಾಗಿಲು
ಬಾಗಿಲು ತೆಗೆದ ತಕ್ಷಣ ಇವರೆಲ್ಲ ನುಗ್ಗಿದ್ರಂತೆ, ಮರ್ಡರ್ ಮಾಡಿದ್ರಂತೆ, ಬಂದ್ರಂತೆ. ಓಕೆ, 4 ಗಂಟೆಗೆ ಈ ಆಲೋನ್ ಬಂದಾಗ 5 ಗಂಟೆಗೆ ಆಲೋನ್ ಬರ್ತಾರಂತ ಅವರೇ ಹೇಳಿದ್ದಾರೆ. ಆಲೋನು ಗೊತ್ತಾಗಬೇಕಲ್ಲ ಸರ್ ವಿಷಯ.
ಆ ಹಾಲು ಅಂತಂದಂತೆ ಅವ್ರು ಯಾರೂ ಬರಲಿಲ್ಲ ಅಂತ ಅಲ್ಲೇ ಹಾಲು ಇಟ್ಟು ಹೋದ್ನಂತೆ. ಅವ್ರು ಹೇಳೋ ಪ್ರಕಾರ ಈ ಪ್ಯಾಕೆಟ್ಟೇ ಹಾಲಾಗಿದ್ದರೆ ಅವನು ಕರೆಯೋ ಅವಶ್ಯಕತೆನೇ ಇರಲಿಲ್ಲ, ಪ್ಯಾಕೆಟ್ ಇದಾಗಿ ಇದು ಮಾಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಒಂದು ಸಲ ಕರೆದಿರ್ತಾರೆ, ಅವರೇ ಹೇಳ್ತಾರೆ, ಇಲ್ಲ ಹಾಲ್ನವನ್ ಕರೆದ್ರು, ಹಾಲು ಹಾಕ್ಸ್ಕೊಂಡ್ರು, ಹೋದರು, ಅದನ್ನು ಇವ್ರು ನೋಡಿದ್ರು, ಇವ್ರು ನೋಡಿದ ತಕ್ಷಣವೇ ಇದು ಮಾಡಿದ್ರು. ಕೋತಿ ತಿಮ್ಮ ಹಾಲು ಅಂತ ಹೋದ 4 ಗಂಟೆಗೆ ಅವ್ರು ಆಚೆಗಡೆ ಬಂದರು, ಒಳಗಡೆ ಹೋಗಿ ಮರ್ಡರ್ ಮಾಡಿದ್ರು. ಅದು ಒಪ್ಕೊಳ್ಳೋಣ. ಆಮೇಲೆ 3 ಜನನ ಮರ್ಡರ್ ಮಾಡಿದ್ರು, ಇಬ್ಬರು ಮರ್ಡರ್ ಮಾಡಿದರೆ ಇನ್ನೊಬ್ಬರನ್ನ ಬಿಟ್ಟಿದ್ದಾರೆ. ಅವರೇ ಹೇಳೋದ್ರ ಪ್ರಕಾರ ಯಾರನ್ನೂ ಉಳಿಸಲ್ಲ ಅವರು, ಯಾಕಂದರೆ ಸಾಕ್ಷ್ಯಾಧಾರ, ಅವ್ರು ಕೋರ್ಟಲ್ಲಿ ಕೇಸ್ ಹೇಳ್ತಾರೆ, ಕೇಸ್ ಇದು ಮಾಡ್ತಾರೆ. ಅವ್ರು ಯಾಕೆ ಅವರು ಅಂತ ಅವರು ಫುಲ್ ಪ್ರಜ್ಞೆ ಹೋದಂತೆ ಸರ್. ಅವ್ರು ಎಲ್ಲ ಕಡೆ ಹೇಳಿದ್ದೇನು, ಲೇಡೀಸ್ನ ಕತ್ತು ಇದು ಮಾಡಿ ರೇಪ್ ಮಾಡ್ತಾರೆ. ಅಲ್ಲಿ ಯಾಕೆ ಅವ್ರು ರೇಪ್ ಆಗಲಿಲ್ಲ, ಅಲ್ಲಿ ಯಾಕೆ ಅವ್ರು ಕತ್ತು ಕೊಯ್ಲಿಲ್ಲ, ಒಂದು ಪ್ರಶ್ನೆ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಇವಾಗ ಎಲ್ಲ ಕೊಲೆ ಆಯಿತು, ಎಲ್ಲ ಆಯಿತು, ಅವ್ರು ಎಸ್ಕೇಪ್ ಆದರು. ಆಮೇಲೆ 7 ಗಂಟೆಗೆ ಬಂದು ಸೆಕ್ಯೂರಿಟಿ ಗಾರ್ಡ್ ನೋಡ್ತಾನೆ, ಆಲವ್ನು ನೋಡಲಿಲ್ಲ. ಆಲವ್ನು ಯಾಕೆ ನೋಡಲಿಲ್ಲ ಅನ್ನೋದು ನನ್ನ ಒಂದು ಪ್ರಶ್ನೆ. ಆಲವ್ನು ನೋಡಬೇಕಾಗಿತ್ತಲ್ಲ, ಬಂದರು ಯಾಕೆ ಬಂದರು, ಏನಾಯಿತು, ಏನೋ ಒಂದು ಇದು ಮಾಡಬೇಕು, ಅವನು ಇನ್ಫಾರ್ಮ್ ಮಾಡಬೇಕಾಗಿತ್ತು. ಅವನು ನೋಡಿ ಹಂಗೆ ಹೋಗ್ಬಿಡು, ಅವನು ಏನು ಹೇಳಿಲ್ಲಂತೆ. ಸೆಕ್ಯೂರಿಟಿ ಗಾರ್ಡ್ 7 ಗಂಟೆಗೆ ನೋಡಿ ಇನ್ಫಾರ್ಮೇಷನ್ ಮಾಡ್ತಾನೆ. ಆಮೇಲೆ ಅದು ಹೋಗಲಿ, ಓಕೆ. ಆಮೇಲೆ ಅಲ್ಲಿ ಕೊಲೆ ಯಾಕೆ ಮಾಡಿದ್ರು ಅಂದರೆ ಸುಪಾರಿ, ಅವ್ರು ಯಾರೋ ಸುಪಾರಿ ಕೊಟ್ರಂತೆ ಇವ್ರಿಗೆ, ಆ ಸುಪಾರಿಗೋಸ್ಕರ 50,000 ಸುಪಾರಿ ಕೊಟ್ರಂತೆ, ಅದಕ್ಕೆ ಇವರು ಮರ್ಡರ್ ಮಾಡಿದ್ರು ಅಂತ ಹೇಳ್ತಾರೆ. ಓಕೆ, ಸುಪಾರಿ ಕೊಟ್ಟವನ್ನ ಅರೆಸ್ಟ್ ಮಾಡ್ಬೇಕು ತಾನೆ. ಸುಪಾರಿ ಕೊಟ್ಟವ್ರು ಯಾರಂದರೆ ಯಾರೋ ಲಾಯರ್ ಹೇಳಿದ್ರು, ಹೊಡೆದ್ಬಿಟ್ವಿ. ಆಮೇಲೆ ಇನ್ನೊಂದು ಕಥೆಯಲ್ಲಿ ಹೇಳ್ತಾರೆ, ನಾವು ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಅವರು ಸುಪಾರಿ ಕೊಟ್ಟಿದ್ದು ಯಾರಿಗೂ ಗೊತ್ತಾಗಲ್ಲ ಅಂತೆ. ಅವರು ಸುಪಾರಿ ಕೊಟ್ಟಿದ್ದು ತಗೊಂಡಿದ್ದು ಯಾರಿಗೂ ಗೊತ್ತಾಗಲ್ಲ ಅಂಥ ಸಾರ್. ಎಲ್ಲೋ MLA deal ಮಾಡೋನು ಇಂಥ ಕಾಂಜಿ ಪಿಂಜಿ ಇವರು ಅಲ್ಲಿ ಯಾರಾದರೂ ವಹಿಸ್ತಾರ ಸರ್ ಸುಪಾರಿ
ಇಂಪಾಸಿಬಲ್.
ಅಲ್ವಾ? ಅದು ಜಸ್ಟ್ ಒಂದು ಲಾಜಿಕ್ ನಾವು ಯೋಚನೆ ಮಾಡ್ಬೇಕು ಸರ್. ಅಲ್ಲಿ ಅಷ್ಟು ಹೇಳ್ತಾರೆ, ಓಕೆ ಅವ್ರು ಮಾಡಿರ್ಬೋದು, ಯಾಕೆ ಸುಪಾರಿ ಕೊಟ್ಟವನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ?
ಹೌದು,
ಆ ಕೇಸಲ್ಲಿ ಅವ್ರು ಅರೆಸ್ಟ್ ಮಾಡಿಲ್ಲ.
ಮತ್ತು ಸುಪಾರಿ ಕೊಟ್ಟವನ್ನ ಅರೆಸ್ಟ್ ಮಾಡಲೇಬೇಕಲ್ಲ.
ಸುಪಾರಿ ಕೊಟ್ಟವನು A1 ಆಗ್ತಾನೆ, ಕೊಲೆ ಮಾಡು ಅಂತ ದುಡ್ಡು ಕೊಟ್ಟವನು ಹೇಳಿದವನೇ A1 ಆಗ್ತಾನೆ.
ಕರೆಕ್ಟ್.
ಅದು ಆಗಲಿಲ್ಲ. ಆಮೇಲೆ ಇನ್ನೊಂದು ಏನಂತಂದರೆ, ಇಲ್ಲಿ ದಿವ್ಯಶ್ರೀ ಚೇಂಬರ್ ಹತ್ರ ಒಂದು ಕೊಲೆ ಆಗುತ್ತೆ. ಅವ್ರದ್ದು ವಯಸ್ಸೆಷ್ಟು ಅಂತಂದಾಗ ಅಲ್ಲಿ ವಯಸ್ಸು 60-70 ಅಂತ ಅವ್ನು ಹೇಳ್ತಾನೆ ಒಬ್ಬನು. ಏನಕ್ಕೆ ಮಾಡಿದ್ರಿ ಅಂತಂದರೆ ಈ ಥರ ಲಾಭಕ್ಕೋಸ್ಕರ ಮಾಡಿದ್ವಿ. ಅವರು ಯಾರೋ ಕ್ರಿಶ್ಚಿಯನ್ ಅಂತವರು. ಅವರೆಲ್ಲ ಹೇಳ್ತಾರೆ ಅವ್ರ ಹತ್ರ ಇದಿತ್ತು, ನೆಕ್ಲೆಸ್ ಇತ್ತು, ಅದಿತ್ತು, ಇದಿತ್ತು, ಗೋಲ್ಡ್ ಇತ್ತು, ತಗೊಂಡ್ರು, ಪ್ರಾಪರ್ಟಿ ರಿಕವರಿ ಮಾಡ್ಕೊಂಡ್ವಿ, ಅದು ಮಾಡಿದ್ವಿ, ಹಂಗೆ ಹಿಂಗೆ ಅಂತ. ಆಮೇಲೆ ಈ ಮಲ್ಲೇಶ್ವರಂ ಕೇಸಲ್ಲಿ ಅವ್ರಿಗೆ ಶಿಕ್ಷೆ ಆಗಿಲ್ಲ, ಅಕ್ವಿಟ್ ಆಗಿದೆ.
ಹ್ಞೂ.
ಆ ಕೇಸಲ್ಲಿ ಇದೇ ಆಗಲಿಲ್ಲ. ಅದು ಏಕಾಗಿ ಅವ್ರನ್ನ ಯಾರೂ ಪ್ರಶ್ನೆನೇ ಕೇಳಲ್ಲ ಪೊಲೀಸವ್ರನ್ನ, ಯಾಕೆ ಅಕ್ವಿಟ್ ಆಯ್ತದು, ಯಾಕೆ ಶಿಕ್ಷೆ ಆಗಲಿಲ್ಲ ಅಂದ್ರೆ ಅವರೇ ಹೇಳ್ತಾರೆ ಇಲ್ಲ.
ಈ ದಂಡುಪಾಳ್ಯ ಪರವಾಗಿ ಲಾಯರ್ ಇರಲಿಲ್ವಾ?
ಯಾರು ದಂಡುಪಾಳ್ಯ ಪರವಾಗಿ ಲಾಯರ್ ಇದ್ದರು, ಆಮೇಲೆ ಬೇರೆ ಲಾಯರ್ ಇಟ್ಕೊಂಡ್ರು.
ದಂಡುಪಾಳ್ಯದ ಪರವಾಗಿ
ಸರ್ ನಾನು ಏನು ಹೇಳ್ತಾ ಇರೋದಂತಂದರೆ ಇದೆಲ್ಲ ಆಗೋದ್ಮೇಲೆ ಹೇಳ್ತಾರೆ.
ಗೊತ್ತಾಯಿತು.
ಇವಾಗ <coughs> ಅವರು ಇತ್ತೀಚೆಗೆ ನಾವು ಇಂಟರ್ವ್ಯೂ ಮಾಡಿರೋದು ನೋಡಿದ್ದೆ ಅಷ್ಟೇ.
ಅವ್ರು ಏನು ಹೇಳ್ತಾರೆ, ಯಾಕೆ ಅಕ್ವಿಟ್ ಆಯಿತು ಅಂತ ಅವ್ರು ಅಲ್ಲಿ ಚಾನಲಲ್ಲಿ ಕುಂತ್ಕೊಂಡವ್ರು ಅವರು ನಿರೂಪಕರು ಕೇಳೋದೇ ಇಲ್ಲ.
ಹ್ಞೂ
ಇವರೇ ಹೇಳ್ತಾರೆ ಅವ್ರಿಗೆ ಶಿಕ್ಷೆ ಆಗಲಿಲ್ಲ ನೋಡಿ, ನ್ಯಾಯಾಲಯದಲ್ಲಿ ಎಷ್ಟು ಇದು ಲೋಪದೋಷಗಳಿದ್ದಾವೆ. ಈಗ ಬೇರೆದೇ ಶಿಕ್ಷೆ ಆದಾಗ ಅಲ್ಲಿ ಲೋಪದೋಷಗಳು ಕಾಣಿಸ್ಲಿಲ್ವಾ?
ಕಾಣಿಸ್ತಾ ಇಲ್ವಾ?
ಆ ಥರ Divyashree chambers sir, Divyashree chambers ನಾನು ಅಲ್ಲಿ 2-3 ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿ ಪಕ್ಕ ನೆಟ್ ಕ್ರಾಫ್ಟ್ ಅಂತ ಒಂದು ಇದರಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡಿದ್ದೀನಿ. ನಾನು 2-3 ವರ್ಷ ಕೆಲಸ ಮಾಡಿದವನಿಗೆ ಸರ್ ಸತ್ಯವಾಗ್ಲೂ ಹೇಳ್ತೀನಿ ಸರ್, ಇವಾಗ ಅದು ಎಲ್ಲಿದೆ ಅಂತಲೂ ಗೊತ್ತಿಲ್ಲ ನನಗೆ. ನಾನು ಕೆಲಸ ಬಿಟ್ಟು ಒಂದು 15-20 ವರ್ಷ ಆಯಿತು. ನಾನು ಇನ್ನೂ ಒಂದು ವರ್ಷದಿಂದ ಎಲ್ಲಿ ನೋಡಿರ್ತೀನಿ ಜಾಗ ನನಗೆ ಈಗ ಗೊತ್ತಿದೆ ಸರ್. ಬೆಂಗಳೂರು ಆ 6-6 ತಿಂಗಳು ಒಂದೊಂದು ವರ್ಷಕ್ಕೆ ಏನು ಗೊತ್ತಾಗೋದಿಲ್ಲ, ಹಂಗೆ ಬೆಳೀತಾ ಇದೆ. ಅಂಥದ್ರಲ್ಲಿ ಕೋತಿ ತಿಮ್ಮನೇ ಅಲ್ಲಿ ಕರ್ಕೊಂಡೋಗಿ ದಿವ್ಯಶ್ರೀ ಚೇಂಬರ್ಸ್ನ ತೋರಿಸ್ತಂತೆ. ಅಪಾರ್ಟ್ಮೆಂಟಲ್ಲಿ ಹೋಗಿ ಸಾಯಿಸ್ತಾರಂತೆ ಸರ್. ಅಪಾರ್ಟ್ಮೆಂಟಲ್ಲಿ ಸಾಯಿಸ್ಬೇಕಂದ್ರೆ ಅಲ್ಲಿ ಪರಿಚಯ ಇರೋರು, ಅಲ್ಲಿ ಸ್ಟಡಿ ಮಾಡಿದವರು, ಅಲ್ಲಿ ಗೊತ್ತಿರೋರೇ ಸಾಯಿಸ್ಬೇಕು ಹೊರತು ಹೊರಗಡೆಯವರು ಹೋಗಿ ಸಾಯಿಸೋದು ತುಂಬ ಕಷ್ಟ.
ಕಷ್ಟ.
ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ತುಂಬ ಅದು ಒಳ್ಳೆ ಏರಿಯಾ ಸರ್ ಅದು. ದಿವ್ಯಶ್ರೀ ಚೇಂಬರ್ಸು ಆಗಲಿ, ಯಾವುದು ಮಲ್ಲೇಶ್ವರಂ ಆಗಲಿ.
ಹೌದು,
ಆಮೇಲೆ ನನಗೂ ಗೊತ್ತಿಲ್ಲ, ಕ್ರಿಶ್ಚಿಯನ್ ಅವರು ಗೋಲ್ಡು ಗಿಲ್ಡು ಎಲ್ಲ ಹಾಕ್ತಾರೆ ಸರ್ ಕ್ರಿಶ್ಚಿಯನ್ ಅವರು, ಹೌದಲ್ವಾ?
ಹಾಕ್ತಾರೆ.
ಆ ಥರ ಅಲ್ಲ ಗೋಲ್ಡೆಲ್ಲ ಪ್ರಾಪರ್ಟಿ ಇದು ಮಾಡಿದ್ರಂತ ಅದರಲ್ಲೂ ಇದು ಮಾಡ್ಕೊಂಡಿದ್ದಾರೆ. ವಯಸ್ಸು ಎಷ್ಟು ಅಂತ ಕೇಳಿದಾಗ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬೋದಾಗಿತ್ತು. ಅವು ಇವ್ರು ಹೇಳ್ಕೊಟ್ಟಿದ್ರು ವಯಸ್ಸು ಇಷ್ಟೇ ಅಂತ ಹೇಳಿ ನೀವು ವಿಡಿಯೋ ಮಾಡಬೇಕು. ಅವರು ಮಾತಾಡಿದ್ದೇ ಹೇಳ್ತಾರೆ ಸರ್. ದಂಡುಪಾಳ್ಯದವ್ರು ಹೇಳಿದ್ರು ನಾವು ನಂಬೋದು ಬೇಡ, ನಾನು ಹೇಳಿದ್ರು ನಂಬಲ್ಲ. ನೀವು ಬೇಕಾದರೆ ಅವ್ರು ದಂಡುಪಾಳ್ಯ ಇಂಟರ್ವ್ಯೂ ತೆಗೆದೆಲ್ಲ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಸುಪಾರಿ ಕಿಲ್ಲಿಂಗು, ಅದು ತುಂಬಾ ಕಟ್ಟುಕತೆ ಥರ ನಗು ಬರುತ್ತೆ ಅದನ್ನು ನೋಡ್ತಾ ಇದ್ರೆ, ಆ ಇಂಟರ್ವ್ಯೂ ನೋಡ್ತಾ ಇದ್ರೆ. ಅವ್ರದ್ದು ಆಂಧ್ರ ಪ್ರದೇಶದಲ್ಲಿ ಒಬ್ಬ PSIಗೆ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಸುಪಾರಿ ಕೊಡ್ತಾರಂತೆ ಇವರಿಗೆ, ಟಾಡಿ ಅಂಗಡಿಯವನ ಮುಖಾಂತರ ಕೊಡ್ತಾರಂತೆ. ಓಕೆ, ಅದು 9 ಗಂಟೆ ಕೊಲೆ ಮಾಡ್ತಾರಂತೆ. ಒಬ್ಬರು DCP range officer, ಒಂದು ಫಂಕ್ಷನ್ ಇರುತ್ತಂತೆ ಅವಾಗ, ಕೇಳಿ ಸರ್, ಒಂದು ಫಂಕ್ಷನ್ ಇರುತ್ತಂತೆ. ಒಂದು ಫಂಕ್ಷನ್ ಇದ್ದಾಗ ಅದು ಏನೋ ಒಂದು ಏನದು ಒಂದು ಏನು ಸರ್ ಇದು ರ್ಯಾಲಿ ಎಲ್ಲ ಮಾಡ್ತಾರಲ್ಲ, ರ್ಯಾಲಿ ಇರುತ್ತಂತೆ ಯಾವ ರಾಜಕೀಯ ವ್ಯಕ್ತಿಗಳು.
ರ್ಯಾಲಿ, ಹಾಂ. ಹ್ಞೂ ಹ್ಞೂ
ಆವಾಗ ಆ ಥರ ಇರಬೇಕಂದಾಗ ತುಂಬ ಸ್ಟ್ರಿಕ್ಟ್ ಇರ್ತಾರೆ ಸರ್.
ಜಾತಾಗಿತ್ತಲ್ಲ. ಹೌದು,
ಒಬ್ಬ DCP ಹತ್ರ ಹೋಗಿ ಒಬ್ಬ ಹೆಡ್ ಕಾನ್ಸ್ಟೇಬಲು, ಸರ್ ನನ್ನ ಹೆಂಡತಿ ಮೈ ಹುಷಾರಿಲ್ಲ, ಈ ಸಂದರ್ಭದಲ್ಲಿ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋಗೋಕ್ಕೆ ಸಾಧ್ಯನಾ ಅಲ್ವಾ?
it's impossible.
ಅವ್ರು ಹೇಳ್ತಾರೆ ಸತ್ರು ಬಿಡೋದಿಲ್ಲ ಅಲ್ಲ ಸರ್.
ಸತ್ರು ಬಿಡುವುದಿಲ್ಲ.
ಅವಾಗ ಅವ್ರು ಹೇಳ್ತಾರೆ ನನ್ನ ಹೆಂಡತಿಗೆ ಏನೋ ಹುಷಾರಿಲ್ಲ ಸರ್ ಅಂತ ಅವರು ಹೋದ್ರಂತೆ. ಯಾಕಂದ್ರೆ ಈ ಸ್ಕೆಚ್ ಹಾಕ್ಬೇಕಲ್ಲ ಅಂತಂದು. ಅಲ್ಲಿ ಆಲ್ರೆಡಿ 6 ಜನ ದಂಡುಪಾಳ್ಯದವ್ರು ಕಾಯ್ತಾ ಇದ್ದಾರೆ ಇನ್ಸ್ಪೆಕ್ಟರ್ನ ಸಾಯ್ಸಕ್ಕೆ. ಇಂಥ ಟೈಮಿಗೆ ಬರ್ತಾರೆ. ಅವಾಗ ಮೊಬೈಲ್ ಇಲ್ಲ, ಏನಿಲ್ಲ. ಅವ್ರು ಹೆಂಗೆ ಇದು ಮಾಡಿದ್ರೆ ಏನಂತಾರೆ ಸರ್, ಅದು ಕಮ್ಯುನಿಕೇಷನ್ ಮಾಡಿದ್ರು ಗೊತ್ತಿಲ್ಲ.
ಕಮ್ಯುನಿಕೇಷನ್.
ಅದೊಂದು ವಿಸ್ಮಯ. ಅಲ್ಲಿ ನಿಂತ್ಕೊಂಡಿದ್ರಂತೆ, ಆ ಕಡೆ ಒಂದು ಅಲ್ಲ ಒಂದು ಎರಡು ಬಂಡೆ ಇರೋಂಥ ಜಾಗದಲ್ಲಿ ನಿಂತ್ಕೊಂಡಿದ್ರಂತೆ. ನಿಂತ್ಕೊಂಡು ಅವ್ರು ಬಂದ್ರಂತೆ ಇನ್ಸ್ಪೆಕ್ಟ್ರು, ಇವರು ಎಲ್ಲ ರೆಡಿ ಮಾಡಿದ್ರಂತೆ. ರೆಡಿ ಮಾಡಿದ ತಕ್ಷಣ ಅವ್ರು ಇನ್ಸ್ಪೆಕ್ಟ್ರ್ ಬಂದ ತಕ್ಷಣವೇ ಇದೇ ಟೈಮಿಗೆ ಬರ್ತಾನೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಇದೆಲ್ಲ ಗನ್ನೆಲ್ಲ ಇತ್ತು, ರಿವಾಲ್ವರೆಲ್ಲ ಇತ್ತು. ಅವ್ರು ನೋಡಿದ ತಕ್ಷಣವೇ ಯಾವನಾದರೂ ನಿಲ್ಲಿಸ್ತಾನೆ ಸರ್ ಪೊಲೀಸು? 6-7 ಜನ ನೀವು ದೊಣ್ಣೆ ಗಿಣ್ಣೆ ಹಿಡ್ಕೊಂಡಿರೋದು, 6-7 ಜನ ದೊಣ್ಣೆ ಬೇಡ, ಸುಮ್ಮನೆ ನಿಂತ್ಕೊಂಡಿದ್ರು ನಾವೇ ನಿಲ್ಲಿಸಲ್ಲ ಸರ್, ನಿಲ್ಲಿಸ್ತೀವ? ಗನ್ ಇದ್ರೆ ಇಮಿಡಿಯೇಟ್ ತೊಗೊಂಡು ಗನ್ ಶೂಟ್ ಮಾಡ್ತೀವಿ. ಇವ್ರೇನು ಹೇಳ್ತಾರೆ, ಪೊಲೀಸ್ ಆಫೀಸರ್ಗೆ ಧೈರ್ಯ ಜಾಸ್ತಿ, ನಾವೇನು ಇದಿಲ್ಲ, ಅವ್ರು ನಿಲ್ಲಿಸಲಿಲ್ಲ, ಅಲ್ಲಿ ನಿಲ್ಲಿಸಿದ್ರು. ಅವ್ರು ಬಂದ ತಕ್ಷಣ ಅವ್ರು ನೋಡೋ ಸಾಯಿಸಾಕ್ಬಿಟ್ರು. ಅದು ಸುಪಾರಿ ಕಿಲ್ಲಿಂಗ್ ಅಂತೆ. ಅದು ಸುಪಾರಿ ಕಿಲ್ಲಿಂಗ್ ಆದರೆ ಅದರಲ್ಲಿ ಯಾರು ಸುಪಾರಿ ಕೊಟ್ಟಿದ್ದಾರೆ, ಪರಶುರಾಮ ಯಾರು ಹೆಡ್ ಕಾನ್ಸ್ಟೇಬಲು, ಅವ್ರನ್ನ A6 ಮಾಡಿದ್ದಾರೆ.
ಹ್ಞೂ ಹ್ಞೂ.
ಸುಪಾರಿ ಕೊಟ್ಟು ಕೊಲೆ ಮಾಡಂತ ಹೇಳಿದವನು A1 ಆಗಬೇಕು. ಅವ್ರನ್ನ A6 ಹೆಂಗೆ ಮಾಡಿದ್ರು, ಅದು ಏನು ಚಾರ್ಜ್ ಶೀಟ್ ಅವ್ರು ಹೇಳಿದ್ದನ್ನು ನಾನು ಹೇಳ್ತಾ ಇರೋದು. ಆಮೇಲೆ ದಂಡುಪಾಳ್ಯದವರು ಸುಪಾರಿ, ದಂಡುಪಾಳ್ಯದವರು ಈ ಪರಶುರಾಮನ ಹೆಂಗೆ ಪರಿಚಯ ಅನ್ನೋದಕ್ಕೊಂದು ಕತೆ ಕಟ್ಟಿದ್ದಾರೆ. ಕೇಳ್ತಾರಲ್ಲ ಪ್ರಶ್ನೆ, ಆ ಕತೆ ಹೆಂಗೆ ಕಟ್ಟಿದ್ದಾರೆ ಅಂದರೆ, ಇವರು ಎಲ್ಲೋ ತಿರುಪತಿಗೆ ಚೈನ್ ಸ್ನ್ಯಾಚಿಂಗಲ್ಲಿ ಹೋದಾಗ ಅಲ್ಲಿ ಇವ್ನು ಡ್ಯೂಟಿ ಮಾಡ್ತಾ ಇದ್ದೆ ಅಂತ ಅಲ್ಲಿ ಪರಿಚಯ ಆದವರು ಇವರು,
ಓಹೋ ಹೋ.
ಅಲ್ಲಿ ಪರಿಚಯ ಆದವರು ದಂಡುಪಾಳ್ಯದವರು ಅಂತ ಈ ಥರ ಎಲ್ಲ ನಡೆದಾಗ ನನಗೆ ಅನ್ನಿಸ್ತು.
ಹ್ಞೂ.
ಇದರಲ್ಲಿ ಎಷ್ಟು ಸರ್, ನಾನು ಹೇಳ್ತೀನಲ್ಲ ಸರ್, ಅನುಮಾನ ಇದೆ ಸರ್. ಆ್ಯಕ್ಚುಲಿ ಅವ್ರು ಯಾರು ಬಂದರೂ ನಾನು ಮಾತಾಡೋಕ್ಕೆ ರೆಡಿ ಇದ್ದೀನಿ. ಇನ್ನೂ ಬೇಜಾನ್ ಪಾಯಿಂಟ್ಸ್ಗಳು ನನ್ನ ಹತ್ರ ಇದ್ದಾವೆ. ಅದು ಅವ್ರು ಮಾತಾಡಿದ್ದೇ ನಾನು ಅವ್ರ ಕ್ವಶನ್ ಕೇಳ್ತೀನಿ, ನಾನು ಬೇರೆ ಏನು.
100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಾಪರಾಧಿ ತಪ್ಪಿಸ್ಕೋಬಾರ್ದು ಅಂತಾರೆ. ಈಗ ನೀವು ಹೇಳುವ ಪ್ರಕಾರ ಶೇ.90ಕ್ಕೂ ಹೆಚ್ಚು ಜನ ನಿರಾಪರಾಧಿಗಳೇ ಅಲ್ಲಿ ಇದ್ದಂಗೆ ಕಾಣುತ್ತೆ,
ನಿರಪರಾಧಿಗಳಂದರೆ ಸಾಕ್ಷ್ಯ ಆಧಾರಗಳು ಕೊರತೆ, ದುಡ್ಡಿರಲ್ಲ ಅವ್ರ ಹತ್ರ, ಲಾಯರಿಗೆ ದುಡ್ಡು ಕೊಡೋಕ್ಕೆ ಗತಿ ಇರಲ್ಲ, ತುಂಬ ಬಡವರಾಗಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ.
ಗತಿ ಇಲ್ಲ.
ಕೆಲವರು ಪ್ರಭಾವಿ ವ್ಯಕ್ತಿಗಳು ಫಿಟ್ ಮಾಡಿರ್ತಾರೆ, ಅನ್ಫಿಟ್ ಅಂತಾರೆ,
ಈ ಸಮಾಜದಲ್ಲಿ ಹಾಗಾದರೆ ಕೊಲೆಗಡಕರೆಲ್ಲ ರಾಜಾರೋಷವಾಗಿ ತಿರುಗಾಡುತ್ತಾ ಇದ್ದಾರೆ,
ಆ ರಾಜಾರೋಷವಾಗಿ ತಿರುಗಾಡ್ತಾರೆ. ನಾನು ತುಂಬ ಜನಗಳು ನೋಡಿದ್ದೀನಿ ಸರ್, ರಾಜಾರೋಷವಾಗಿ ತಿರುಗಾಡ್ತಾರೆ, MLA MPಗಳಾಗಿದ್ದಾರೆ, ಅಧಿಕಾರಿಗಳಾಗಿ, ಮಿನಿಸ್ಟ್ರುಗಳಾಗಿದ್ದಾರೆ.
ಅಧಿಕಾರಿಗಳಾಗಿದ್ದಾರೆ.
ನೀವು ಜನರಲ್ಲಾಗಿ ಇವಾಗ ಮುತ್ತಪ್ಪರಯ್ಯವ್ರದ್ದೇ 38 ಕೇಸ್ ಇತ್ತು ಸರ್, ಜಗತ್ತಿಗೆ ಗೊತ್ತು ಅವರು ಎಲ್ಲೆಲ್ಲಿ ಏನೇನು ಮಾಡಿಸಿದ್ದಾರೆ, ಏನೇನು ಮಾಡಿಸಿದ್ದಾರೆ ಅಂತ. ಅವರು 2 ವರ್ಷದಲ್ಲಿ ಅಕ್ವಿಟ್ ಆಯ್ತು ಎಲ್ಲ ಕೇಸ್. ಅವ್ರನ್ನ ಆ ಕೇಸ್ನ ಇದು ಮಾಡಿದ್ರೆ ಸೆಬಾಸ್ಟಿನ್ ಅಂತ ಲಾಯರು ಅವರು ಇದು ಮಾಡಿಬಿಟ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವು ಇವಾಗ ನಾನು ಹೇಳ್ತಾ ಇರೋದು ಓಕೆ, ಕೆಲವು ಅಪರಾಧಗಳನ್ನ ನಾವು ಮಾನವೀಯತೆ ದೃಷ್ಟಿಯಲ್ಲಿ ನೋಡಬೇಕು, ಕೆಲವು ಅಪರಾಧಗಳನ್ನ ನಾವು ತುಂಬ ಸ್ಟ್ರಿಕ್ಟು ಆಗಿ ಪೊಲೀಸವ್ರು ಮಾಡಬೇಕು ಆ ಕೆಲಸ.
ಕರೆಕ್ಟು. ಪೊಲೀಸರು ಸರಿಯಾಗಿ ಮಾಡದೇ ಇದ್ದರೆ ಈ ಥರ ಅಮಾಯಕರು ಸಿಕ್ಕಾಕ್ಕೊಂಡು ಜೈಲಿನ ಇಡೀ ಉದ್ದೇಶವೇ.
ಸರ್ ಸರ್ ನಾನೇನು ಮಾತಾಡ್ತಿಲ್ಲ, ಅವರು ಮಾತಾಡಿದ್ದೆ ನಾನು ಹೇಳ್ತಾ ಇರೋದು. ಎಲ್ಲಿ ಪ್ರಾಪರ್ಟಿ ಸಿಕ್ಕಿದೆ ಸರ್ ಅಲ್ಲಿ ಮರ್ಡರ್ ಫಾರ್ ಗೈನು, ಎಲ್ಲಿ ಪ್ರಾಪರ್ಟಿ ಸಿಕ್ಕಿಲ್ಲ ಕೊಲೆಗಳಾಗಿದೆ ಅದು ಸುಪಾರಿ ಕಿಲ್ಲಿಂಗ್. ಅದೇ ಸರ್, ಒಬ್ಬ MLA level ಒಬ್ಬನು ಇದು ಮಾಡಬೇಕಂದ್ರೆ ಸರ್, ಅವ್ರು ನೋಡಿದ್ರೆ ನೀವು ತುಂಬ ಅಮಾಯಕರು ಸರ್.
ಸರ್. ಇವಾಗ ಎಷ್ಟೋ ಜನ ಕಳ್ಳರಿದ್ದಾರೆ, ಕಳ್ಳರು ಕಳ್ತನ ಮಾಡಿದ್ರು ನೋಡಿದ್ರೆ ಅವ್ರು ಅಮಾಯಕರೇ ಇರ್ತಾರೆ. ಆ್ಯಕ್ಚುಲಿ ಯಾವಾಗೂ ನಾನು ಅವರು ಅಮಾಯಕರು ಅಂತ ಇದು ಮಾಡ್ತಾ ಇಲ್ಲ. ನಾನು ಇಷ್ಟು ದಿವಸದಿಂದ ಅವ್ರು ಯಾಕೆ ಅವರಿಂದ ಒಂದು ಕ್ರೈಮ್ ಆಗಿಲ್ಲ, ಅವ್ರ ಮಕ್ಕಳಿಂದ ಒಂದು ಕ್ರೈಮ್ ಆಗಿಲ್ಲ. ಪೊಲೀಸ್ ಸ್ಟೇಷನ್ ನಾನು ನಮ್ಮದು ಒಂದು ಊರು ಥರ ಅಲ್ಲ, ಅವ್ರು ಅಷ್ಟು ಕ್ರೂರಿಗಳಾಗಿದ್ದರೆ ಪೊಲೀಸ್ ಸ್ಟೇಷನಲ್ಲಿ ಜೈಲಲ್ಲೇ ಏನಾದರೂ ಒಂದು ಆಗಬೇಕಾಗಿತ್ತಲ್ಲ.
ಅಲ್ಲ, ಇಷ್ಟೊತ್ತಿಗೆ ಅವರು ಇಷ್ಟು ವರ್ಷ ಜೈಲಲ್ಲಿರುವಾಗ ಯಾರಾದರೂ ಒಂದು ಚೂರಿ ಹಾಕೋದ, ಚಾಕು ಹಾಕೋದ, ಹೊಡೆಯೋದ, ಕಾಲು ಮುರಿಯೋದ ಅಥವಾ ದಾಂಧಲೆ,
ಹಾಂ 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 ಮಾಡ್ಬೋದಾಗಿತ್ತು. ಹಾಂ, ಮಾಡುವ ಒಂದೇ ಒಂದು ಇದಿಲ್ಲ ಸರ್. ಆಮೇಲೆ ಇನ್ನೊಂದು ಏನಂತಂದರೆ, ಅವರು ಸಣ್ಣ ಪುಟ್ಟ ಕೆಲಸಗಳು ಅಲ್ಲಿ ಅವ್ರು ಭಯ ಬೀಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರಿಗೆ ಆಚೆಗಡೆ ದುಡ್ಡು ಬೇಕಾಗಿತ್ತು, ಆಚೆಗಡೆ ಅವ್ರ ಹೆಂಡತಿ. ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟಿದ್ದೀನಿ, ಆಮೇಲೆ ನಾನು ಕೇಳ್ಪಟ್ಟಿದ್ದ ವಿಷಯ ಅಲ್ಲಿ ನಾನು ಸ್ಟಡಿ ಮಾಡಿ ಅವರು ಅವ್ರ ಹತ್ರ ಕೇಳಿಲ್ಲ. ಅವರು ಬಂದರು ಅಂತಂದ್ಬಿಟ್ಟು ಅವ್ರ ಗಂಡಂದರು ಬಂದರು, ನಮ್ಮ ಆಚೆಗಡೆ ಹೆಂಗೆ ಬದುಕೋದು ಅಂತಂದ್ಬಿಟ್ಟು ಅವ್ರ ಹೆಂಡ್ತಿರು ನಾವು ಮಾಡಿದ್ದೀವಿ ತಪ್ಪಂತ ಒಳಗಡೆ ಬಂದ್ಬಿಟ್ರಂತೆ.
ಅದು ಸುಳ್ಳು.
ಅಲ್ಲ, ಸುಳ್ಳಲ್ಲ, ನಿಜ.
ಹಾಂ, ಈಗ ಅಲ್ಲಿದ್ದಾರಾ?
ಯಾರೋ ಅಲ್ಲಿ ಇರ್ಬೋದು ನನ್ನ ಪ್ರಕಾರ.
ಹಾಂ.
ಇವಾಗ ನಾನು ಬಂದು 7 ವರ್ಷ ಆಯ್ತು, 7 ವರ್ಷದಲ್ಲಿ ಇದು ಮಾಡೋದು. ಮೊನ್ನೆ ಒಬ್ಬ ಜೈಲಲ್ಲಿರೋ ನನಗೆ ಹೇಳ್ದ, ಈ ಒಂದು ಇದು ಹೇಳ್ದ, ಈ ಥರ ಜೈಲಿಂದ ಅವ್ನು ಆಚೆಗಡೆ ಬಂದಿದ್ದ, ಅವ್ನು ಇದರಲ್ಲಿ ಇದು ಮಾಡ್ದ, ಮೆಸೇಜ್ ಮಾಡಿದ್ದ.
ಹ್ಞೂ.
ನಾನು ದಂಡುಪಾಳ್ಯದ ನೋಡ್ಬಿಟ್ಟು ಹೇಳ್ದ, ಇಲ್ಲ ಸರ್ ಈ ಥರ ಆಯಿತು, ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಹಾಂ,
ಜೈಲಲ್ಲಿರುವ ಮಹಿಳಾ ಕೈದಿಯವರ ಮೇಲೆ ಏನು ಅಲ್ಲಿ ಅತ್ಯಾಚಾರ ಇತ್ಯಾದಿ?
ಏ ಇಲ್ಲ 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 ಸರ್, ಅದೆಲ್ಲ ಸಾಧ್ಯನೇ ಇಲ್ಲ ಸರ್.
ಹಾಂ, ಸುರಕ್ಷಿತವಾಗಿದ್ದಾರಾ?
ತುಂಬ ಸುರಕ್ಷಿತವಾಗಿದ್ದಾರೆ. ಅದು ಸಣ್ಣ ಪುಟ್ಟ ಅವರು ಇವರು ಜಗಳ ಬಾಯಿ ಮಾಯಿ ಮಾತೆಲ್ಲ ಆಡ್ಕೋದು, ಅದಕ್ಕೆಲ್ಲ ವಾರ್ಡರ್ಗಳಿರ್ತಾರೆ, ಜೈಲರ್ಗಳಿರ್ತಾರೆ, ಕಂಟ್ರೋಲ್ ಮಾಡ್ತಾರೆ. ಅಲ್ಲೆಲ್ಲ ಅಷ್ಟು ಸುಲಭವಾಗಿ ತುಂಬ ಕಷ್ಟ, ಅದೆಲ್ಲ ಏನೂ ಆಗಲ್ಲ ಸರ್, ಸುರಕ್ಷಿತವಾಗಿದ್ದಾರೆ. ಜೈಲು ವ್ಯವಸ್ಥೆ ತುಂಬ ನಾನು ಹೇಳ್ತಾ ಇರೋದಂತಂದರೆ, ಅವು ಕೆಲವರಿಗೆ ಮಾಧ್ಯಮದವರಿಗೆ ಜೈಲು ಬಗ್ಗೆ ನಾಲೆಡ್ಜ್ ಇಲ್ಲ ಸರ್. ಏನಾಗುತ್ತೆ ಅಂತಂದರೆ, ಅದು ಮೊನ್ನೆ ಪವಿತ್ರ ಗೌಡರನ್ನ ಹಾಸ್ಪಿಟ್ಲಲ್ಲಿ ಮೀಟ್ ಮಾಡಿದ್ರು ಅನ್ನೋದನ್ನು ದೊಡ್ಡದಾಗಿ ಹೇಳ್ತಾ ಇದ್ದಾರೆ. ಪವಿತ್ರ ಗೌಡರನ್ನ ಮೀಟ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ದರ್ಶನ್ ಮೀಟ್ ಮಾಡಿದ್ರು ಅಂತ.
ದರ್ಶನ್
ಸ್ವಾಮಿ, ಒಂದು ಕೇಸಲ್ಲಿ ನಾವು ಹೋದಾಗ, ನಾವು 5 ಜನ ಒಂದು ಕೇಸಲ್ಲಿ ಹೋದಾಗ ಒಂದೇ ರೂಮಲ್ಲಿ ಹಾಕ್ಸ್ಕೋಬೋದು ನಾವು. ಅಂದರೆ ಮಹಿಳೆಯರು ಬೇರೆ ಸಪ್ರೇಟ್ ಇರುತ್ತೆ. ಇವಾಗ 12 ಜನ ಏನು 19 ಜನ 18 ಜನ ಆರೋಪಿಗಳಿದ್ದಾರೆ ಪವಿತ್ರ ಗೌಡವ್ರನ್ನ ಬಿಟ್ಟು, ಅವರು ಅಂದರೆ ಇವರು ಹೈ ಪ್ರೊಫೈಲ್ ಕೇಸು ಗಲಾಟೆ ಮಾಡ್ಕೊತಾರೆ ಅಂದ್ಬಿಟ್ಟು ಇವ್ರು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಇದು ಮಾಡಿದ್ದಾರೆ. ಇವಾಗ ನಾವು ಒಂದು 5 ಜನ ಯಾವುದೋ ಒಂದು ಕೇಸಲ್ಲಿ ಹೋದರೆ ನಾವು ಒಂದೇ ಸೆಲ್ಲಲ್ಲಿ ಇರ್ಬೋದು. ಅವ್ರು ಏನು ಮಾತಾಡಿದ್ರೆ ಏನು ತಪ್ಪಿದೆ? ಒಂದು ಕೇಸಲ್ಲಿರೋರು ಮಾತಾಡ್ತಾರೆ, ಒಂದು ಕೇಸಲ್ಲಿರೋರು ಮಾತಾಡ್ತಾರೆ. ಹಂಗಂದರೆ ಅವ್ರು ಕಾನೂನು ಬಗ್ಗೆ ಏನು ಚರ್ಚೆನೇ ಮಾಡಬಾರ್ದಾ?
ಮತ್ತೆ
ಹಾಂ ಸರ್, ಬೇಲ್ ಅನ್ನೋದು ಪ್ರತಿಯೊಬ್ಬ ಆರೋಪಿಯ ಹಕ್ಕು, ಅರ್ಥ ಆಯ್ತಾ?
ಹಕ್ಕು.
ಅವರು ಮಾತಾಡ್ಬೋದು. ಮಾತಾಡೋದಾದ್ರೆ ಏನು ಅದು ಒಂಥರ ಏನು ದೇಶನೇ ಒಂದು ಬಾಂಬ್ ಬಿಟ್ಟು ಒಂದು 1000 ಜನನ ಸಾಯಿಸಿರೋ ಥರ ನ್ಯೂಸ್ ತೋರಿಸ್ತಾರೆ. ಅದು
ಮುಂದಿನ ಕಥೆ ಏನು? ಹಾಡು ಬರೀತಾ ಇದ್ದೀರಾ?
ನೀವೇ ಹ್ಞೂ ಬರೀತಾ
ಈಗ ಲೇಟೆಸ್ಟ್ ಯಾವ್ದು ಬರೆದಿದ್ದೀರಾ?
ಲೇಟೆಸ್ಟು ಇವಾಗ ದರ್ಶನ್ ಅವ್ರ ಬಗ್ಗೆನೇ ಬರ್ದಿದ್ದೀನಿ.
ಹಾಂ, ಹಾಡ್ಬೋದಾ?
ಅದು ಅಲ್ಲಿ ಧರ್ಮ ಬಿಡದ ಧರ್ಮರಾಯ ಕಾಡಿಗೆ ಹೋದ, ಸತ್ಯ ಹೇಳಿ ಹರಿಶ್ಚಂದ್ರ ಮಸಣವಾಕಾದ, ಸೀದಾ ಇರುವ ಮೊಳೆಗೇನೆ ಏಟು ಬೀಳೋದು, ಮನಸ್ಸಿರುವ ಮನುಷ್ಯನಿಗೆ ಕಷ್ಟ ಬರೋದು. ಒಳ್ಳೆ ಸಮಯ ಬರೋವರೆಗೂ ಕಾಯಬೇಕು, ಅಲ್ಲಿವರೆಗೂ ಮನಸ್ಸು ಗಟ್ಟಿ ಮಾಡ್ಕೋಬೇಕು ಅಂತ ಇದು ಬರೆದು ಎಲ್ಲ ಮುಗಿದಿದೆ. ಇದು ನಮ್ಮ ನಿರ್ಮಾಪಕರು ST Somashekar ಅವರು ಆಡಿದ್ದಾರೆ. ಇದು ಸಂಗೀತ ಶ್ರೀಗುರು. ನಾವು ಒಂದು ಮಾಡಬೇಕು ಇದನ್ನು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ, ರಿಲೀಸ್ ಮಾಡಬೇಕು.
ಏನೋ ದರ್ಶನ್ ಪರವಾಗಿ ಒಂದು ಅಭಿಯಾನ ಮಾಡುವಂಗೆ ಕಾಣುತ್ತೆ ನೀವು.
ದರ್ಶನ್ ಪರವಾಗಿ ಅಂತಲ್ಲ ಸರ್, ಇವಾಗ ನಮ್ಮ ಮನೆಯಲ್ಲೇ ಇವಾಗ ಘಟನೆ ಯಾರ್ಯಾರು ಏನಂತ ಏನು ಗೊತ್ತಾ ಸರ್, ನನಗೆ ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಹೇಳ್ತೀನಲ್ಲ ಎಲ್ಲ ನಾನು ಕ್ಲಿಯರಾಗಿ ನಾನು ಇವತ್ತಿನ ಜೀವನ ನಡೆಸ್ಕೊತೀನಿ. ಇವತ್ತು 500 ರೂಪಾಯಿ ಸಿಕ್ಕಿದ್ರೆ ನನ್ನದು ಜೀವನ ಮುಗೀತು, ನಾಳೆ ಬಗ್ಗೆ ಯೋಚನೆ ಮಾಡಲ್ಲ. ನನಗೆ ಯಾವ ಹೀರೋ ಕಾಲ್ ಶೀಟ್ ಬೇಕಾಗಿಲ್ಲ, ಯಾವ ಪ್ರೊಡ್ಯೂಸರ್ದು ಇದು ಬೇಕಾಗಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಅಲ್ಲಿ ಜೈಲಲ್ಲಿದ್ದು ಜೈಲ್ ಪರಿಸ್ಥಿತಿ ಗೊತ್ತಿರೋದ್ರಿಂದ ಅದು ನಮ್ಮ ಮನೇಲಿ ನಮ್ಮ ಅಣ್ಣನಿಗೆ ತಮ್ಮನಿಗೆ ಆಗೋಷ್ಟು ಫೀಲ್ ಆಗುತ್ತೆ. ನನ್ನ ತಮ್ಮನಿಗೆ ಆಗಿದ್ದರೆ ಈ ಘಟನೆ, ಕೊಲೆ ಆರೋಪ ಬಂದಿದ್ದರೆ ನಾವು ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ವಿ. ಹಂಗಂದ್ಬಿಟ್ಟು ನನ್ನ ತಮ್ಮ ಮಾಡಿದ್ದಾನೆ, ನಮ್ಮ ಅಣ್ಣ ಮಾಡಿದ್ದಾನೆ, ಇವ್ನು ಹೋಗಲಿ ಸಾಯಲಿ, ಗಲ್ಲು ಶಿಕ್ಷೆ ಆಗಲಿ ಮರಣದಂಡನೆ ಆಗಲಿ ಅಂತ ಯಾರೂ ಹೇಳಲ್ಲ. ಅದೇ ರೀತಿ ಆ ನಮಗೇನು ಅವ್ರು ನೋಡಿದಾಗ ಒಂದು ತಮ್ಮನ ಭಾವನೆ ಬರುತ್ತೆ, ಯಾರೇ ಆಗಿರ್ಬೋದು ಅವರು. ಆಮೇಲೆ ಚಾರ್ಜ್ ಶೀಟ್ ಬಂದಮೇಲೆ ಗೊತ್ತಾಗ್ತದೆ, ಅಲ್ಲಿವರೆಗೂ ಏನಿಲ್ಲ, ಮೇಲ್ನೋಟಕ್ಕೆ ಹೇಳ್ತಾ ಇದ್ದಾರೆ ಎಲ್ಲರೂ. ನೋಡೋಣ, ಅಲ್ಲಿ ಕೆಲವು TV ಅವ್ರು ಹೇಳ್ತಾ ಇದ್ದಾರೆ ದರ್ಶನ್ ಅಲ್ಲಿ ಇರಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಕೆಲವು TV ಅವ್ರು ಹೇಳ್ತಾರೆ ಅಲ್ಲಿ ಬ್ಲಡ್ ಶೆಲ್ ಇತ್ತು ಅಂತ ಹೇಳ್ತಾರೆ, ಒಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ. ಚಾರ್ಜ್ ಶೀಟ್ ಬಂದಾಗ ಕ್ಲಿಯರ್ ಆಗುತ್ತೆ. ಚಾರ್ಜ್ ಶೀಟ್ ಬಂದಾಗ ಕೂಡ ಅಲ್ಲಿ ವಾದ ವಿವಾದಗಳು ಮುಗಿಲಿ, ಅಲ್ಲಿ ಏನೇನು ಆಗ್ತದೆ ನೋಡಲಿ. ನಾವು ವೈಯಕ್ತಿಕವಾಗಿ ನಾವು ಹೇಳೋದೇನಂತಂದರೆ, ಪರ್ಸ್ನಲ್ಲಾಗಿ ಅವ್ರಿಗೆ ದರ್ಶನ್ಗೆ ಶಿಕ್ಷೆ ಆಗಬಾರ್ದು ಅಂತಲೇ ನಮ್ಮ ಒಂದು ನನ್ನ ಒಂದು ಅಭಿಪ್ರಾಯ. ಆಮೇಲೆ ಒಳ್ಳೇದಾಗುತ್ತೆ ಖಂಡಿತವಾಗ್ಲೂ ಸರ್. ಇವಾಗ ಶಿಕ್ಷೆ ಆಗೋದ್ರಿಂದ ಏನು ಲಾಭ ಇಲ್ಲ ಸರ್, ಸಮಾಜಕ್ಕೆ ಲಾಭ ಇಲ್ಲ.
ಅಪರಾಧ ಮಾಡಿದವ್ರನ್ನೆಲ್ಲ ಹೀಗೆ ಬಿಟ್ಬಿಟ್ರೆ?
ಇಲ್ಲ ಇಲ್ಲ ಇಲ್ಲ, ಅಪರಾಧ ಮಾಡಿದವ್ರನ್ನಲ್ಲ ನಾನು ಹೇಳ್ತಾ ಇರೋದು ಕಾನೂನಲ್ಲಿ ಕೂಡ ನಾನು ಮಾನವೀಯತೆ ದೃಷ್ಟಿಯಿಂದ ಹೇಳ್ತಾ ಇರೋದು. ಇವರು ಅಪರಾಧ ಮಾಡಿದ್ದಾರೆ, ನಾವು ಆ್ಯಕ್ಚುಲಿ ಏನೋ ಪ್ರಯತ್ನ ಪಟ್ಟು ನಾವು ಶಿಕ್ಷೆ ಕೊಡಿಸ್ಬೇಕು, ಶಿಕ್ಷೆ ಕೊಡಿಸ್ಬೇಕು. ನೋಡಿ ಸರ್, ಇವಾಗ ಅವರಿಂದ ಎಷ್ಟೋ ಆಶ್ರಮಗಳಿಗೆ, ಎಷ್ಟೋ ಜನಗಳಿಗೆ ಎಷ್ಟೋ ಇದು ಸಹಾಯ ಆಗಿದೆ. ಸಹಾಯ ಮಾಡಿದವರಲ್ಲಿ ತಪ್ಪು ಮಾಡಬೇಕಂತಲ್ಲ, ಈ ತಪ್ಪು ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ಆಗಿರಬಾರ್ದು ಅನ್ನೋದು ಕೂಡ ನನ್ನ ಒಂದು ಅನಿಸಿಕೆ. ಆಗಿರಬಾರ್ದು ಈ ತಪ್ಪು, ದರ್ಶನದಿಂದ ಆಗಿರಬಾರ್ದು ಅಂತ. ಅದು ಒಂದು ಚೂರ ನಾವು ಅಲ್ಲಿದ್ದ ಇರೋದ್ರಿಂದ, ಅಲ್ಲಿ ಅನುಭವಿಸಿರೋದ್ರಿಂದ ಹೇಳ್ತಾ ಇದ್ದೀವಿ ಸರ್. ಅಲ್ಲ, ನಾನು ಹ್ಯಾಬಿಚುವಲ್ ಅಫೆಂಡರ್ಸಿಗೆ ಶಿಕ್ಷೆ ಆಗಲೇಬೇಕು. ನೀವು ಯಾರಿಗೆ ಶಿಕ್ಷೆ ಆಗಬೇಕು ಅವ್ರನ್ನ ಬಿಟ್ಟು ಯಾರು ಶಿಕ್ಷೆ ಆಗಬಾರ್ದು ಅವ್ರಿಗೆ ಶಿಕ್ಷೆ ಆಗಬೇಕು ಅಂದಾಗ ಅಂದರೆ ಕ್ರೈಮ್ ರೇಟ್ ಕಮ್ಮಿ ಆಗಲ್ಲ ಸರ್. ನಾನು ಹೇಳ್ತಾ ಇರ್ತೀನಿ ಸರ್, ಒಂದು ಇವಾಗ ಒಂದು ಸಲ ಕಳ್ತನ ಮಾಡ್ತಾನೆ, ಅವ್ನು ಶಿಕ್ಷೆ ಆಗ್ಬೇಕು. ಶಿಕ್ಷೆ ಅಂದ್ರೆ ಶಿಕ್ಷೆ ಕೊಡ್ತಾರೆ ಪೊಲೀಸವ್ರು, ಶಿಕ್ಷೆ ಕೊಡ್ತಾರೆ. ಪೊಲೀಸವ್ರು ಹೊಡೆಯೋ ಏಟುಗಳು ಇರ್ತಾವಲ್ಲ, ಅದು ಕೆಲವರು ಇದು ಮಾಡ್ತಾರೆ.
ಕಾನೂನು ಶಿಕ್ಷೆಗಿಂತ ಮೊದಲೇ ಇಲ್ಲಿ
ಮೊದಲೇ ಇಲ್ಲಿ ಆಗಿರ್ತದೆ. ಅದರಲ್ಲೂ ಬೇರೆ ಅಂದರೆ ಅಂಥವ್ರು ಹೆಬ್ಬಿಚಲ ಅವ್ರು ಏನು ವೃತ್ತಿಪರ ಅಪರಾಧಿಗಳಿರ್ತಾರಲ್ಲ ಸರ್, ಅವ್ರು ಶಿಕ್ಷೆ ಆಗಬೇಕು. ಈ ರೌಡಿಗಳು ಆಗಬೇಕು. ಅವ್ರು ಎಲ್ಲಿ ಆಗಿದೆ ಅಂತ ನನ್ನ ಒಂದು ಪ್ರಶ್ನೆ. ದರ್ಶನ್ ಕೇಸ್ ಬಿಡಿ ಸರ್, ಬೇಡ, ನಾವು ಜನರಲಾಗಿ ಮಾತಾಡೋಣ. ಅಲ್ಲಿ ನಿರಪರಾಧಿಗಳಿಗೆ ಶಿಕ್ಷೆ ಆಗಿದೆ. ಇಂಥ ರೌಡಿಗಳಿಗೆ 5-5 ಕೊಲೆ 6-6 ಕೊಲೆ ಮಾಡಿದವರು ಆ ಒಂದು ಹೆಬ್ಬಿಚುಲ ಅಫೆಂಡರ್ಸ್ಗೆ ಅಲ್ಲಿ ಶಿಕ್ಷೆ ಆಗಿಲ್ಲ. ನಾನು ನೋಡಿದ್ದು ಹೆಬ್ಬಿಚುಲ ಅಫೆಂಡರ್ಸ್ಗೆ ಶಿಕ್ಷೆ ಆಗಿದ್ದು ಇಬ್ಬರಿಗೆ, ಅರ್ಥ ಆಯ್ತಾ? ಇಬ್ಬರಿಗೆ ರೌಡಿಗಳಿಗೆ ಅಲ್ಲಿ ನಾನು ನೋಡಿದ್ದು ಒಳಗಡೆ. ಅದು ಬಿಟ್ಟು ಯಾರಿಗಾಗಿಲ್ಲ. ಆಮೇಲೆ ಅಲ್ಲಿ ಶಿಕ್ಷೆ ಆಗಿದ್ದು ತುಂಬ ಕಮ್ಮಿ ಕೇಸಲ್ಲೇ ಶಿಕ್ಷೆ ಆಗಿದೆ ಸರ್. ಈ ಕರೀಂಲಾಲ್ ತೆಲಿಗಿ ಅವ್ರ ಟೀಮಿಗೆ ಶಿಕ್ಷೆ ಆಗಿದೆ. ಆಮೇಲೆ ಶುಭ ಅನ್ನೋ ಒಂದು ಇದು ಅಂತ ಕೆಲವು ಕೇಸ್ಗಳು ದಲ್ಲಿ ಇದಾಗಿದೆ.
ಹೌದು,
ಅದು ತುಂಬ ಬೆರಳೆಣಿಕೆ ಅಷ್ಟು. ನೀವು ಯಾರು ಅವ್ರು ಅದು ಅಂಥವ್ರಿಗೆ ಶಿಕ್ಷೆ ಆಗಿ ಪ್ರಯೋಜನ ಇಲ್ಲ. ಯಾಕೆ ಅಂದರೆ ಅವ್ರು ಮಾಡಿದ್ದು ಸರಿ ಅಂತ ಹೇಳ್ತಾ ಇಲ್ಲ.
ಶುಭ ಭಾಳ ಸುಶಿಕ್ಷಿತೆ ಅವಳು.
ಅಂದರೆ ಅದು ಒಂದು ಕ್ಷಣದಲ್ಲಿ ಆಗಿರುತ್ತೆ. ಅಂಥವ್ರು ಶಿಕ್ಷೆ ಕೊಡಿಸಿದ್ದು ಅಲ್ಲಿ ಒಬ್ಬರು ಇವರಿದ್ರೆ ಯಾರು ಅಂದರೆ ಅಲ್ಲಿ ಒಬ್ಬ ಸಾಕ್ಷಿ.
ನೀವು ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಶುಭ ಅಲ್ಲಿದ್ರ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿರಲಿಲ್ಲ. ಅಷ್ಟೊತ್ತಿಗೆ ಹೋಗಿದ್ರು ಅವರು. ಆ ಥರ ಜನರಲ್ಲಾಗಿ ಯೋಚನೆ ಮಾಡಿ, ನಾವು ಯಾರಿಗೆ ಶಿಕ್ಷೆ ಆಗ್ಬೇಕು, ತಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕಂದ್ರೆ ಪಕ್ಕ ಇಂಥವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಏನು ಅಪರಾಧನ ಒಂದು ವೃತ್ತಿ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಶಿಕ್ಷೆ ಆದ್ರೆ ಮಾತ್ರ
ಆವಾಗ ನಿಜವಾದ ಒಂದು ಕಾನೂನು ಇರ್ತದೆ.
ಕಾನೂನಿಗೆ ಇದಿರುತ್ತೆ. ಆಮೇಲೆ ಕಮೆಂಟ್ಸ್ ಮಾಡ್ತಾರಲ್ಲ ಸರ್, ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡ್ತಾರಲ್ಲ, ಅವರಿಂದ ಎಷ್ಟು ಜನ ಸತ್ತೋಗಿದ್ದಾರೆ ಗೊತ್ತಾ? ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರು ಆ್ಯಕ್ಚುಲಿ ಏನೋ ಒಂದು ಕ್ಲೋಸ್ ಫ್ರೆಂಡ್ ಅಂತ ಅವ್ರ ಫೋಟೋ ಇಳ್ಸ್ಕೊಂಡು ಆ ಥರ ನಂತರ ಈ ಸುಮಾರು ಕೇಸ್ಗಳು ಬರ್ತವೆ.
ಅಲ್ಲ, ಇದರರ್ಥ ನೀವು ನಾವು ಆಗ
ನಾನು ಅಲ್ಲ ಬ್ಯಾಡ್ ಕಮೆಂಟ್ಸ್ ಅಲ್ಲ, ನಾನು ಹೇಳ್ತಾ ಇರೋದು ಬ್ಯಾಡ್ ಕಮೆಂಟ್ಸ್ ಒಂದು ಕಾನೂನು ಬರಬೇಕು, ಅದು ಗೌರ್ಮೆಂಟ್ ಕೈಯಲ್ಲಿ.
ಅದು ಹೌದು ಅಲ್ಲ, ಆಗ ನಾವು ಮಾತಾಡಿದಾಗನೇ ಈಗ ರೇಣುಕಾ ಸ್ವಾಮಿ ಮಾಡಿದ್ದು ಸರಿ ಅನ್ನೋ ಪ್ರಶ್ನೆ ಬಂದಾಗ 100ಕ್ಕೆ 100 ತಪ್ಪು ಅಂತ ಹೇಳೋವ ನಾನು. ಆದರೆ ಆ ರೇಣುಕಾ ಸ್ವಾಮಿ ಮಾಡಿದ ತಪ್ಪಿಗೆ ಈ ಘೋರ ಶಿಕ್ಷೆಯೇ? ಅದಕ್ಕೆ ಬೇರೆ ದಾರಿ ಇರಲಿಲ್ವೇ? ಪೊಲೀಸ್ ಇತ್ತು, ಅಥವಾ ಅವ್ರಿಗಿರುವಂಥ ಒಂದು ಆ ಹೈ ಪ್ರೊಫೈಲಿಗೆ ಸ್ವತಃ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿದ್ರು ಎತ್ತುವಂಥ ಸಾಧ್ಯತೆ.
ಹೌದೌದು,
ಹಾಗಿರುವಾಗ ಇದರ ಅಗತ್ಯ ಇತ್ತ? ಇದು ಪ್ರಶ್ನೆ. ಮತ್ತು ಇಂಥ ಒಬ್ಬ ದೊಡ್ಡ ಸೆಲೆಬ್ರಿಟಿ ಅವರ ಮೇಲೆ ಆರೋಪ ಬಿಡಿ, ಒಂದು ಸಣ್ಣ ಆಪಾದನೆಯೂ ಬರಬಾರ್ದು, ಆ ರೀತಿ ಬದುಕಬೇಕು ಅವರು.
ಬರಬಾರ್ದು. Correct correct.
ಸಿನಿಮಾದಲ್ಲಿ ದೊಡ್ಡ ಹೀರೋಗಳಾಗಿ ಕಾಣಿಸ್ಕೊಳ್ಳೋದು, ನಿಜ ಜೀವನದಲ್ಲಿ ಈ ರೀತಿಯ ಹಿಂಸಾತ್ಮಕವಾದಂಥ ಒಂದು ಮರ್ಡರ್ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಇಲ್ಲೋ ಪ್ರಶ್ನೆ ಬೇರೆ.
ಹ್ಞೂ
ಆದರೆ ಈಗಂತೂ ಅವರು ಆ ಗ್ಯಾಂಗಿನೊಟ್ಟಿಗೆ ಅವರು ಗುರುತಿಸ್ಕೊಂಡಿದ್ದಾರೆ ಅನ್ನೋದಂತೂ ಪೊಲೀಸರ ಮೂಲಕ ಹೊರನೋಟಕ್ಕೆ ಕಾಣುವಂಥ ಸತ್ಯ. ಈಗ ನೀವು ಹೇಳಿದಾಗೆ ಈಗ ಚಾರ್ಜ್ ಶೀಟ್ ಆಗಬೇಕು, ಇನ್ನಾಗಬೇಕು, ಮೊದಲು ಎಲ್ಲ ಆಗ್ತದೆ. ನಮ್ಮ ದೇಶದ ಕಾನೂನು ಎಷ್ಟು ಬಲವಾಗಿದೆ ಅಂತ ನಾವು ನಂಬಿದ್ದೇವೋ ಅಷ್ಟೇ ಅದು ಬಲಹೀನವಾಗಿದೆ ಅನ್ನೋದನ್ನು ನಾವು 75 ವರ್ಷದಲ್ಲಿ ನೋಡಿದ್ದೇವೆ.
ನೋಡಿದ್ದೀವಿ.
ಅದು ದುಡ್ಡಿದ್ದವರ, ಶಕ್ತಿ ಇದ್ದವರ, ಅಧಿಕಾರಿ ವ್ಯವಸ್ಥರ ಕಾಲ. ಫೋಕ್ಸೋ ಕೇಸಲ್ಲಿ
ಆ್ಯಕ್ಚುಲಿ ಪೋಕ್ಸೋ ಕೇಸ್ ಅಂದರೆ ನೋಡಿ ಸರ್, ಇವಾಗ ಹೇಳ್ತೀರಲ್ಲ, ಈ ಒಂದು ಪೋಕ್ಸೋ ಕೇಸು ಯಡಿಯೂರಪ್ಪರ ಮೇಲೆ ಬಂತು, ಪಕ್ಕ ಅದು FIR ಆಗಿದೆ, ಎಲ್ಲ ಆಗಿದೆ, ಅದು ಬೇಲು ಸಿಕ್ತು. ಪೋಕ್ಸೋ ಕೇಸ್ ಆರೋಪ ಬಂದ ತಕ್ಷಣವೇ ಒಳಗಡೆ ಹಾಕ್ಬೇಕು ಅವ್ರನ್ನ ಇಮ್ಮಿಡಿಯೇಟ್, ಅದಕ್ಕೆ ಎಕ್ಸ್ಕ್ಯೂಸೇ ಇಲ್ಲ. ಅರ್ಧ ಸರ್, ಬೇರೆ ಸಣ್ಣ ಪುಟ್ಟ ಇದಕ್ಕೆ ಏನೋ ಎಕ್ಸ್ಕ್ಯೂಸ್ ಮಾಡ್ಬೋದು, ಪೋಕ್ಸೋ ಕೇಸ್ಗೆ ಎಕ್ಸ್ಕ್ಯೂಸೇ ಇಲ್ಲ. ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ಯಾರು, ಅವರು 376 ರೇಪ್ ಕೇಸ್ಗೆ ಎಕ್ಸ್ಕ್ಯೂಸೇ ಇಲ್ಲ, ಇಮ್ಮಿಡಿಯೇಟ್ ಒಳಗಡೆ ಹಾಕ್ಬೇಕು.
ಹಾಕಲಿಲ್ಲ ಇವತ್ತು,
ಹಾಕಲಿಲ್ಲ. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಸರ್, ಕೆಲವು ಎಕ್ಸ್ಕ್ಯೂಸ್ ಮಾಡಿಬಿಡ್ತಾರೆ, ಕೆಲವು ಯಾವುದಕ್ಕೂ ಶಿಕ್ಷೆ ಆಗಬಾರ್ದು ಅದನ್ನು ನಿಲ್ಲಿಸಿ ಶಿಕ್ಷೆ ಕೊಡೋದ್ರಿಂದ ಇದಿಲ್ಲ. ನಾವು ಯಾವುದಕ್ಕೆ ಶಿಕ್ಷೆ ಆಗಬೇಕು ಅದಕ್ಕೆ ಶಿಕ್ಷೆ ಆದಾಗ ಖಂಡಿತವಾಗ್ಲೂ ಕ್ರೈಮ್ ರೇಟ್ ಕಮ್ಮಿ ಆಗುತ್ತೆ. ಇದು ಬ್ಯಾಡ್ ಕಮೆಂಟ್ಸ್ ಮಾಡೋರ ಬಗ್ಗೆನೂ ಸ್ವಲ್ಪ ಕಾನೂನು ಗಮನ ಹರಿಸ್ಬೇಕು. ಅದರಿಂದ ಮಾನಸಿಕವಾಗಿ ತುಂಬ ಹೆಣ್ಮಕ್ಳು ತುಂಬ ಸಫರ್ ಪಡ್ತಾ ಇದ್ದಾರೆ. ಅದು ರಾಜ್ಯ ಸರ್ಕಾರದ ಕೈಯಲ್ಲೇ ಇರೋದು ಸರ್.
ಕರೆಕ್ಟ್
ಜನರ ಹಿತ ದೃಷ್ಟಿಯಿಂದ ನಾವೊಂದು ಮಾಡ್ಬೋದು. ಏನು ಒಂದು ತಿಂಗಳು ಜೈಲು ಅಂದ್ಬಿಡ್ಲಿ ಸಾಕು ಸರ್, 2 ತಿಂಗಳು ಜೈಲು, 1 ತಿಂಗಳು ಜೈಲು, ಈ ಥರ ಬ್ಯಾಡ್ ಕಮೆಂಟ್ಸ್ ಅದು ಸೇಮ್ ಬ್ಯಾಡ್ ಕಮೆಂಟ್ಸ್ ವಿತ್ ಪಕ್ಕಾ ಪ್ರೂಫ್. ಅದು ಅದೇನು ನಿಮಗೆ ಬೇರೆ ಇದಾಗಬೇಕು ಅದಾಗಬೇಕಂತೇನಲ್ಲ, ಸುಮ್ಮನೆ ಚಾರ್ಜ್ ಶೀಟ್ ಹಾಕ್ಬೇಕು ಟಕ್ಕಂತ. ಇವಾಗ ಹೆಂಗೆ ಟಿಕೆಟ್ ತೊಗೊಂಡಿಲ್ಲ ಅಂದರೆ ಹೆಂಗೆ ಇದಾಗ್ತಾರೆ, ಇವಾಗ 420 ಕೇಸ್ ಹೆಂಗೆ ಒಳಗಡೆ ಹಾಕ್ತಾರೆ, 506 ಅದೇ 324 ಆ ಕೇಸ್ಗಳಿಗೆ ಹೆಂಗೆ ಒಳಗಡೆ ಹಾಕ್ತಾರೆ, ಅದೇ ರೀತಿ ಇದಕ್ಕೊಂದು ಇದು ಮಾಡಿಬಿಟ್ಟು ಈ ಕೇಸ್ನ ಇಮಿಡಿಯೇಟಾಗಿ 2 ತಿಂಗಳು ಜೈಲು ಅಂತ ಅಂದ್ಬಿಟ್ರೆ ಬ್ಯಾಡ್ ಕಮೆಂಟ್ಸ್ ನಿಂತ್ಬಿಡುತ್ತೆ ಸರ್.
ಅಲ್ಲ, ಹೌದು.
ಚಿಕ್ಕ ಚಿಕ್ಕದು ಬದಲಾವಣೆ ಅದು ಮಾಡಿಲ್ಲ ಅಂತಂದರೆ ಅದು ಯಾವುದೋ ಕಾನೂನು ನೋಡಿ, ಅದು ಆ್ಯಕ್ಚುಲಿ ಗೌರ್ಮೆಂಟ್ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊತ ಇಲ್ಲ. ಅವ್ರು ಬರೀ ಹಗರಣ ಪ್ಲಸ್ ಒಂದು ಇದು ಮೂಡ ಪಾಡ ಅದರಲ್ಲೇ ಇದ್ದಾರೆ. ಇವಾಗ ಆಗ್ತಾಯಿದೆ ಈ ಜಸ್ಟ್ ಇಲ್ಲಿವರೆಗೂ ಬೇಡ ಸರ್. ಇವಾಗ ಯಾವುದು ರೇಣುಕಾ ಸ್ವಾಮಿಯಿಂದ ಗೊತ್ತಾಯಿತು ಬ್ಯಾಡ್ ಕಮೆಂಟ್ಸ್ಗಳಿಂದ ಎಷ್ಟೆಲ್ಲ ಅನಾಹುತಗಳಾಗ್ತವೆ ಅಂತ ಎಲ್ಲ ಗೊತ್ತಾಯಿತು. ಇದು ಯಾರಾದರೂ ಒಬ್ಬರು ಯೋಚನೆ ಮಾಡಿ, ಒಬ್ಬರು ಇದ್ರ ಬಗ್ಗೆ ಗಮನ ಹರಿಸಿ ಇದು ಮಾಡಬೇಕು ಸರ್.
ಅದರ ನಂತರ ಯಾರು ಮಾಡ್ಬೋದು.
ತುಂಬ ಅಮಾಯಕರು ಇರ್ತಾರೆ, ತುಂಬ ಅವರು ತುಂಬ ಅಶ್ಲೀಲ ಫೋಟೋಗಳು ಕಳಿಸೋದು ಆ ಲೇಡೀಸ್ಗಳಿಗೆ. ಅವರು ಆ ಕಡೆ ಗಂಡನ ಹತ್ರ ಹೇಳ್ಕೊಳ್ಳೋಕೆ ಅವನೇನು ಆಯ್ಗಿ ಅಂತ ಮೆಸೇಜ್ ಮಾಡಿರ್ತಾಳೆ, ಇವನು ಮೆಸೇಜ್ ಮಾಡಿರ್ತಾನೆ, ಅದೊಂದು ವಯಸ್ಸು ಏನೋ I love you ಏನೋ ಹೇಳ್ಬಿಟ್ಟಿರ್ತಾನೆ, ಇವಳೇನೋ ಒಂದು ವೀಡಿಯೋ ಕಾಲ್ ಮಾಡಿರ್ತಾಳೆ, ಅವನೇನೋ ಒಂದು ವೀಡಿಯೋ ಕಾಲ್, ಆ ವೀಡಿಯೋ ಕಾಲ್ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಅವ್ರು ಭಯ ಬೀಳಬಾರ್ದು, ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಭಯ ಬೀಳಬಾರ್ದು. ಅದು ವಿಡಿಯೋ ಕಾಲ್ ಮಾಡಿ ಆ ಥರ ಇಟ್ಕೊಂಡ್ರೆ ತುಂಬ ದೊಡ್ಡ ಅಪರಾಧ ಆಗುತ್ತೆ, ಅವ್ನು ಒದ್ದು ಒಳಗಡೆ ಹಾಕ್ತಾರೆ. ಇಮಿಡಿಯೇಟ್ ಕಂಪ್ಲೇಂಟ್ ಕೊಡಬೇಕು, ಇಲ್ಲ ಇವ್ನು ನನಗೆ ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ ಅಂತಂದರೆ. ಅದು ದಿವ್ಯ ವಸಂತ ಅವ್ರದ್ದು ಅದೇ ಕೇಸು, ಅರ್ಥ ಆಯ್ತಾ? ಅದಕ್ಕೆ ಇಮ್ಮಿಡಿಯೇಟಾಗಿ ಇದಾಗ್ತದೆ. ಹೆಣ್ಮಕ್ಳು ಭಯ ಬೀಳಬಾರ್ದು, ಅಯ್ಯೋ ನಮ್ಮ ಮರ್ಯಾದೆ ಹೋಗುತ್ತೆ ಅಂತಂದು ಸಫರ್ ಪಟ್ಕೊಂಡು ಒಳಗೊಳಗೇನೆ ನೊಂದ್ಕೊಂಡು ಅವ್ರ ಜೀವನ ಹಾಳು ಮಾಡ್ಕೊತ ಕೆಲಸ ಮಾಡಬಾರ್ದು. ಜೀವನ ತುಂಬ ಶ್ರೇಷ್ಠ, ಏನಾದರೂ ಆಗಲಿ, ಆದರೆ ಜೀವನದಲ್ಲಿ ಸಾಯೋಂಥ ಕೆಲಸ ಮಾಡಬಾರ್ದು. ಪ್ರತಿಯೊಂದು ಜೀವನ ನೋಡಿ ಸರ್, ನಾನೊಂದು ಹಾಡು ಬರೆದಿದ್ದೀನಿ.
ಸಾವಿನ ಬಗ್ಗೆ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ. ನಾನು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿದ್ದೆ. ಹೋದಾಗ ಅದೇ ನಾನು ಒನ್ ವೇ ಇದಾಯಿತು, ರಿಲೀಸ್ ಆಯಿತು, ಇದೆಲ್ಲ ಇದು ಮಾಡಿದೆ.
ಗೊತ್ತಾಯಿತು.
ಆ ಸಂದರ್ಭದಲ್ಲಿ ನಾನು ಅರ್ಥ ಮಾಡ್ಕೊಂಡು ಏನು ಮಾಡಬೇಕು, ಆತ್ಮಹತ್ಯೆ ಮಾಡ್ಕೋಬೇಕು, ಆತ್ಮಹತ್ಯೆ ಮಾಡ್ಕೊ ಇಲ್ಲ ಸರ್, ಅಷ್ಟು ಟಾರ್ಚರು, ಅಷ್ಟು ಸಾಲಗಾರ ಟಾರ್ಚರು, ಅಷ್ಟು ಇದು ನೆಮ್ಮದಿ ಇಲ್ಲ, ಏನಿಲ್ಲ. ತಕ್ಷಣವೇ ನಾನು ಬೆಳಿಗ್ಗೆ 9 ಗಂಟೆ ಆ ಥರ ಇವಾಗ ಅಭ್ಯಾಸ ಎಲ್ಲ ಕುಡಿದು ಕುಡಿ ಮೊದಲು 1996 97 ಆ ಥರ ಬೆಳಿಗ್ಗೆನೇ ಕುಡಿತಾ ಇದ್ದೆ 8 ಗಂಟೆಗೆ. ಇವಾಗೆಲ್ಲ ನೀವು ಒಂದು 11 ಗಂಟೆ ಬಿಸಿಲು ಬರೋದನ್ನು ಕಾಯ್ತಾ ಇದ್ದೆ ನಾನು. ಯಾವಾಗ ಬಿಸಿಲು ಬರುತ್ತೆ, ನೆಮ್ಮದಿಲ್ಲ, ಅಲ್ಲಿವರೆಗೂ ಸ್ವಿಚ್ ಆಫ್ ಮೊಬೈಲು. ತಕ್ಕಂತ ಯಾವನೋ 100-120 ರೂಪಾಯಿ ಇಸ್ಕೊಂಡು ಒಂದು ಲೋಕಲ್ ಡ್ರಿಂಕ್ಸು ಕುಡಿದು ಅವಾಗ ಒಂದು ಸ್ವಲ್ಪ ಇದು ಅವಾಗ ಯೋಚನೆ ಮಾಡೋದು, ಏನು ಟಾರ್ಚರ್ ಇದು, ಏನು ಟಾರ್ಚರ್ ಅಂತಂದಾಗ ಒಂದು ಸಲ ಡಿಸೈಡ್ ಮಾಡಿದೆ ಸರ್ ನಾನು. ಒಬ್ಬನು ಹಾಡು ಬರಿ ಅಂತ ಹೇಳ್ದ, ಹಾಡು ಬರೀಬೇಕು. ಅಲ್ಲ, ನಾನು ಹಾಡು ಬರಿ ಅಂತ ಹೇಳಿಲ್ಲ, ನಾನು ಹಾಡು ಬರೀಬೇಕು. ಇದು ಆತ್ಮಹತ್ಯೆ ನನಗೆ ಬಂದು, ನಾನು ಬೇರೆಯವರೆಲ್ಲ ಯಾಕೆ ಆತ್ಮಹತ್ಯೆ ಮಾಡ್ಕೊತಾರೆ, ಬೇರೆಯವರೆಲ್ಲ ಯಾಕೆ ಆತ್ಮಹತ್ಯೆ ಮಾಡ್ಕೊತಾರೆ, ಅದು ತುಂಬ ಯಕ್ಷ ಪ್ರಶ್ನೆವಾಗಿ ಕಾಡ್ತಾಯಿತ್ತು. ಆ ಪರಿಸ್ಥಿತಿ ನನಗೆ ಬಂದಾಗ ನಿಜವಾಗ್ಲೂ ಅವರು ಅಂತ ನಾನು ಅವಾಗ ಏನು ಮಾಡಿದೆ ಅಂತಂದರೆ ಒಂದು ಹಾಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಹಾಡು ಬರೀಬೇಕು, ಈ ಹಾಡು ಕೇಳಿದ ತಕ್ಷಣ ಯಾವನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗ್ತಾನೆ ಅವ್ನ ನಿರ್ಧಾರನೇ ಬದಲಿಸ್ಬೇಕು ಅಂತ ಹಾಡು ಬರೆದು ಇದು ಮಾಡಬೇಕು ಅಂತಂದಾಗ ಅದಕ್ಕೆ ನಾನು ಕುಂತ್ಕೊಂಡೆ ಅಷ್ಟೇ. ಆದರೆ ಆತ್ಮಹತ್ಯೆ ನಾನು ಮಾಡ್ಕೋಬಾರ್ದು ಅನ್ನೋ ನಿರ್ಧಾರ ನಾನು ಬದಲಾಯಿಸಿಲ್ಲ. ಆ ಥರ ಒಂದು ಹಾಡು ಬರೀಬೇಕು ಅಂತ ನಾನು ಹಾಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ಟ್ರ್ಯಾಕು ಅಲ್ಲಿ ನಮ್ಮ ಶ್ರೀ ಗುರುವನ್ನೇ ಮ್ಯೂಸಿಕ್ ಮಾಡಿದ್ದು. ಆ ಟ್ರ್ಯಾಕ್ ಕಳಿಸ್ತರು ನನಗೆ, ಅವರೇ ಹಾಡ್ಬಿಟ್ಟು ಮ್ಯೂಸಿಕ್ ಮಾಡಿ ಕಳಿಸ್ತರು. ಕಳಿಸಿದ ತಕ್ಷಣ ಹಾಡು ಕೇಳ್ತಾ ಕೇಳ್ತಾ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ ನಿರ್ಧಾರ ಮಾಡಿದೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ ಜಗತ್ತಲ್ಲಿ, ಆತ್ಮಹತ್ಯೆ ಯಾವುದಕ್ಕೂ ಪರಿಹಾರ ಅಲ್ಲ. ಇದಕ್ಕೆ ಉದಾಹರಣೆ ಏನಂತಂದರೆ, ಕಂಪ್ನಿಯವನು ಫಸ್ಟ್ ಕೀನ ತಯಾರು ಮಾಡ್ತಾನೆ, ಆಮೇಲೆ ಲಾಕ್ನ ತಯಾರು ಮಾಡೋದು. ಕೀಗೆ ಸೂಟ್ ಆಗುವಂಥ ಲಾಕ್ನ ತಯಾರು ಮಾಡೋದು. ಇದರ ಅರ್ಥ ಫಸ್ಟ್ ಹುಟ್ಟಿದ್ದು ಪರಿಹಾರ, ನಂತರ ಹುಟ್ಟಿದ್ದು ಸಮಸ್ಯೆ.
ಕರೆಕ್ಟ್.
ಅದಕ್ಕೆ ಯಾರು ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನೋ ಒಂದು.
ನಿಮ್ಮೊಟ್ಟಿಗೆ ಇಷ್ಟೊತ್ತು ಸುದೀರ್ಘವಾಗಿ ಮಾತಾಡಿದೆವು, ಭಾಳ ಸಂತೋಷ ಆಯಿತು. ನಿಮ್ಮ ಜೀವನದ ಮುಂದಿನ ಕನಸೇನು?
ನಾವು ಆ್ಯಕ್ಚುಲಿ ರಾಮ್ ರೈಮ್ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ನಮ್ಮ ಪ್ರಸನ್ನ, ಎಸ್ ಟಿ ಸೋಮಶೇಖರು, ಹನುಮಂತು ಎಲ್ಲ ಸೇರಿಕೊಂಡು ಒಂದು ಟೀಮ್ ಸೇರ್ಕೊಂಡು ಮಾಡಿದ್ದೀವಿ ಸರ್. ಅದು ರಿಲೀಸ್ ಆಗುತ್ತೆ. ಅದು ಖಂಡಿತವಲ್ಲ, ಅದನ್ನು ಉದ್ದೇಶನೇ ಸಾಲ ತೀರಿಸ್ಬೇಕನ್ನೋ ಉದ್ದೇಶದಿಂದನೇ ಮಾಡಿರೋದು. ಆಮೇಲೆ ನಂತರ ಇವಾಗ ಅಷ್ಟು ಆ ಪ್ರಾಜೆಕ್ಟು ಅದು ರಿಲೀಸಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್. ಎಲ್ಲ ಡಬ್ಬಿಂಗೆಲ್ಲ ಮುಗಿದಿದೆ. ನನ್ನ ಪ್ರಕಾರ ಇನ್ನೊಂದು 2-3 ಮಂತ್ಸಲ್ಲಿ ರಿಲೀಸ್ ಆಗುತ್ತೆ.
Okay, wish all the best.
Thank you sir.
ಒಳ್ಳೆಯದಾಗಲಿ.
ನಿಮಗೂ ಒಳ್ಳೆಯದಾಗಲಿ. ಧನ್ಯವಾದಗಳು sir. Thank you.